ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Dhinachari vlogs. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವ್ಯೂ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಡೈಲಿ ವ್ಲಾಗ್ಸ್ ಹಾಕೋಕ್ಕಾಗಲ್ಲ. ಎಲ್ಲರೂ ವ್ಲಾಗ್ಸ್ ಮಾಡ್ತಾರೆ, ಡೈಲಿ ಒಂದೊಂದು ವ್ಲಾಗ್ಸ್ ಹಾಕಿ ಹಾಕ್ತಾರೆ, ವ್ಲಾಗ್ಸ್ ಇಲ್ಲ ಶಾರ್ಟ್ಸ್ ಕೂಡ. ಬಟ್ ನಾನು ಡೈಲಿ ಹಾಕೋ ಥರ ಇಲ್ಲ, ಏಕೆಂದರೆ ನನಗೆ ಫೋನು ನನ್ನ ಕೈಗೆ ಸಿಗೋದು ಈವ್ನಿಂಗ್ ಮೇಲೇ. ಸೊ ನನಗೆ ವ್ಲಾಗ್ ಮಾಡಿರೋ ವ್ಲಾಗ್ನ ನನಗೆ ಎಡಿಟ್ ಮಾಡೋಕ್ಕೋಗಲ್ಲ, ಎಲ್ರಿಗೂ ಗೊತ್ತು, ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನಾನು ಡೈಲಿ ವ್ಲಾಗ್ ಮಾಡೋಕ್ಕಾಗಲ್ಲ. ಮಾಡಿರೋ ವ್ಲಾಗ್ಸ್ನೆಲ್ಲ ಎಡಿಟ್ ಮಾಡಿಕೊಂಡು ನಾನು ಮಾಡ್ಕೊತೀನಿ. ಬಟ್ ಅಷ್ಟೊಂದು ಗ್ಯಾಪ್ ಆಗೋಲ್ಲ, ಒಂದು 2 days back, 1 day back ಆಗಿರೋ ವ್ಲಾಗ್ಸ್ನ ನಾನು ಹಾಕೋದು. ಹಳೆ ವ್ಲಾಗ್ಸ್ ಎಲ್ಲ ಏನು ಹಾಕಿಲ್ಲ. ಆ್ಯಂಡ್ ಎಲ್ಲರೂ ವೆದರಲ್ಲಿ ಯಾರಿಗೂ ಕರೆಕ್ಟಾಗಿ ಹುಷಾರು ಇರೋ ಥರ ಇಲ್ಲ. ಮಕ್ಳಿಗಂತೂ ನಮ್ಮ ಸ್ಕೂಲಲ್ಲೂ ಅಷ್ಟೇ ಮಕ್ಕಳು ಎಷ್ಟು ಜನ ಮಕ್ಕಳು ಗೊತ್ತಾ ಆ್ಯಬ್ಸೆಂಟ್ ಆಗ್ತಿರೋದು, ಹುಷಾರಿಲ್ದಿರೋ ರೀಸನ್ನು, ಕೋಲ್ಡು, ಕಾಫು, ಅದು ಇದು ಡಿಸೀಸಸ್ಸು. ಆ್ಯಂಡ್ ನಮ್ಮ ಮಮ್ಮಿಗೂ ಹುಷಾರಿರಲಿಲ್ಲ, ಅವ್ರಿಗೆ ಕೆಮ್ಮು ಜಾಸ್ತಿಯಾಗಿ ಕಫ ಕಟ್ಕೊಂಬಿಟ್ಟಿತ್ತು, ಬ್ಲಾಕ್ ಆಗಿತ್ತು. ಆ್ಯಂಡ್ ಅದಕ್ಕೆ ನಮ್ಮ ಮಮ್ಮಿನ ಮತ್ತು ನನ್ನ ಮಗನಿಬ್ಬರನ್ನೂ ಒಂದು ವೀಕ್ ಇಲ್ಲೇ ಕರ್ಕೊಂಬಂದು ಇರಿಸ್ಕೊಂಡಿದ್ದೆ ನಮ್ಮ ಮನೇಲಿ. ಮಾರ್ನಿಂಗ್ ಹೆಂಗೋ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟೆ, ನಾಷ್ಟ ಮಾಡಿಟ್ಬಿಟ್ಟೆ ಹೋಗೋದು. ನಮ್ಮ ಮಮ್ಮಿ ನನ್ನ ಮಗ ಇದ್ರಲ್ಲ, ಅವರು ಹೆಂಗೋ ಬೆಳಗ್ಗೆ ನನ್ನ ಮಗ ಇದ್ದು ಹೆಂಗೋ ನಾಷ್ಟ ಎಲ್ಲ ರೆಡಿ ಆಗಿರೋದು ತಿನ್ಕೊಂಡವರು. ಇನ್ನೇನು ನೀರು ಅದು ಕೋಲ್ಡ್ ಅವ್ರಿಗೆ ಆಗ್ಬಿಟ್ಟಿದ್ದಿದ್ದು, ನೀರು ಮುಟ್ಟಿದ್ರೆ ಸಾಕು ಮತ್ತೆ ಅವ್ರಿಗೆ ಅದೇ ಥರನೇ ಸ್ವಲ್ಪ ತಣ್ಣೀರೆಲ್ಲ ಮುಟ್ಟಕ್ಕೆ ಹೋಗಬೇಡಿ ಅಂತಲೇ ಹೇಳಿದರು. ನಾನು ಮುಖ ತೊಳೆಯೋಕ್ಕೂ ಕೂಡ ಬಿಸಿನೀರೇ ಇದು ಮಾಡ್ತಿದ್ದೆ. ಅಲ್ಲೇ ಬಿಟ್ಟಿದ್ರೆ ಅವರು ನೋಡ್ಕೊತಿರ್ಲಿಲ್ಲ. ನನ್ನ ಮಗ ಬೇರೆ ಇರ್ತಾನಲ್ಲ, ಇಬ್ಬರು ಅವನು ನೋಡ್ಕೊಳಕ್ಕಾಗಲ್ಲ, ಕೆಲಸನೂ ಮಾಡಿಕೊಂಡು ನಮ್ಮ ಪಪ್ಪಂಗೂ ನಾಷ್ಟ ಅಡುಗೆ ಎಲ್ಲ ಮಾಡ್ಕೊಂಡಿರೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಕರ್ಕೊಂಬಂದೆ. ಆ್ಯಂಡ್ ನಮ್ಮ ಪಪ್ಪ ಇದ್ದವರು ಅವರು ಒಂದೇ ಒಂದು ದಿನ ಏನೋ ಬಂದಿದ್ದರು, ಆಮೇಲಿಲ್ಲ ನಾನು ಹೋಟ್ಲಲ್ಲಿ ತಿನ್ಕೊತೀನಿ ಬಿಡು ಅಂದ್ಬಿಟ್ಟು ಅವ್ರು ಅಲ್ಲೇ ಬ್ಯಾಂಗ್ಳೂರಲ್ಲೇ ಇದ್ದರು. ಸೊ ನಾನು ಒಂದು ವಾರ ರೆಡಿ ಮಾಡೋಣ ಅಂದ್ಬಿಟ್ಟು ಕರ್ಕೊಂಬಂದೆ. ಸೊ ಮನೆಗೆ ಬಂದು ನೈಟು ನಮ್ಮ ಯಜಮಾನ್ರು ಮಶ್ರೂಮ್ ತೊಗೊಂಬಂದಿದ್ರು, ಮಶ್ರೂಮ್ ಸಾಂಬಾರು ಮಾಡಿಬಿಡು ಇಲ್ಲ ಬಿರಿಯಾನಿ ಮಾಡು ಅಂತ. ನಾನು ಸಾಂಬಾರು ಮಾಡಿ ಮತ್ತೆ ಬೆಳಗ್ಗೆ ನಾವು ಮಶ್ರೂಮ್ ಮಾಡಿದ್ರೆ ನಾವು ಬೆಳಗ್ಗೆ ಅದನ್ನೇ ಮತ್ತೆ ಮಶ್ರೂಮ್ ಬೇಯಿಸಬಾರ್ದು. ಆ್ಯಂಡ್ ಮನೇಲಿ ಒಂದೇ ದಿನ ಮಾಡಿ ಅವತ್ತೇ ಮುಗಿಸಿ ಖಾಲಿ ಮಾಡಬೇಕು ಹೊರ್ತು ಬೆಳಗ್ಗೆ ಮತ್ತೆ ಅದನ್ನು ತಿನ್ನೋಕ್ಕೆ ಹೋಗಬಾರ್ದು. ಎಲ್ರಿಗೂ ಗೊತ್ತಿರುತ್ತೆ, ಅದು ಒಂದು ಹುಳ ಆಗಿ ಅದು ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕಾಗಿ ಮಶ್ರೂಮು ಯಾರೂ ಮಡಗೋದಿಲ್ಲ ಮನೇಲಿ. ಸೊ ನಾನು ಸಾಂಬಾರು ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಬಿರಿಯಾನಿ ಮಾಡಿ ಅದಕ್ಕೆ ಗ್ರೇವಿ ಮಾಡ್ಕೊಂಡಿದ್ವಿ. ಚಪಾತಿ ಮಾಡಿದ್ದೆ, ಬಿರಿಯಾನಿ ಮಾಡಿಬಿಟ್ಟು ಎಲ್ಲ ತಿನ್ಕೊಂಡ್ವಿ. ನನ್ನ ಮಗ ಅಂತೂ ಒಂದು ವಾರ ಹೆಂಗೆ ಆಡ್ತಿದ್ದ ಅಂದರೆ ಎಲ್ಲೂ ಹೋಗ್ತಿರ್ಲಿಲ್ಲ. ಮಮ್ಮಿ ಮನೆ, ಮಮ್ಮಿ ಮನೆ, ಪಪ್ಪ ಮನೆ, ಪಪ್ಪ ಮನೆ, ಮೆಟ್ಲು ಮನೆ, ಅದು ಇದು ಹೇಳ್ಕೊಂಡು ಮಜಾ ಮಾಡ್ಕೊಂಡಿದ್ದ ಅವನಂತೂ. ನಮ್ಮ ಮಮ್ಮಿನೂ ಹೆಂಗೋ ಹುಷಾರಾಯಿತು. ನಾನು ಸ್ಕೂಲ್ಗೆ ಹೋಗಿ ಬರೋಷ್ಟ್ರಲ್ಲಿ ಆಗಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದ, ಅದು ಮಾಡೋಕ್ಕೆ ಇದು ಮಾಡೋಕ್ಕೆ, ಅಡುಗೆ ಮಾಡ್ತೀನಿ ಅಂತೆಲ್ಲ. ಒಂದೊಂದು ಸಲ ಅಡುಗೆನೂ ಮಾಡಿಬಿಟ್ಟಿರೋದು.
ಸೊ ನೆಕ್ಸ್ಟ್ ನನ್ನ ಮಗ ಫಿಶ್ ಟ್ಯಾಂಕ್ ತೊಗೊಂಡಿದ್ದೆ, ಅದನ್ನು ಇಳಿಸಿ ಹೆಂಗೆ ಆಡ್ದ ಅಂದರೆ, ಅಯ್ಯೋ ಅದನ್ನು ಎತ್ತಿಡೋಕ್ಕೆ ಬಿಡ್ತಿರಲಿಲ್ಲ. ಇವಾಗ ಹೋಗಿದ್ದಾನೆ, ಆಗಲೇ ಅವನಿಗಲ್ಲಿ ಬೇಜಾರಾಗ್ತಾ ಇದೆ. ಮಮ್ಮಿ ಪಪ್ಪ ಅಂತ ಆಗಲೇ ಕೇಳ್ತಾ ಇದ್ದಾನೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ನಾವು ಒಂದು ಫಂಕ್ಷನ್ ಇತ್ತು ಇಂಪಾರ್ಟೆಂಟ್, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಬೇಕಾಗಿತ್ತು. ಇಲ್ಲಿಂದನೇ ಹೋಗೋಣ ಅಂತಲೇ ಕರ್ಕೊಂಬಂದಿದ್ದೆ. ಯಾವುದು ಅಲ್ಲ, ನಮ್ಮ ಚಿಕ್ಕಮ್ಮನ, ನಮ್ಮ ಮಮ್ಮಿ ಇಲ್ವ ಅವರ ತಂಗಿ ಮನೆ ಗೃಹ ಪ್ರವೇಶ, ನಮ್ಮ ಚಿಕ್ಕಮ್ಮನ ಮನೆ ಗೃಹ ಪ್ರವೇಶ. ಸೊ ನಾವು ಇಲ್ಲಿಂದನೇ ಡೈರೆಕ್ಟ್ ಅಲ್ಲಿಗೆ ಹೋದ್ವಿ. ಮಧುರೆ ಹತ್ರ ಬರುತ್ತೆ, ಮಧುರೆ ಹತ್ರ ಬರುತ್ತೆ. ಆ್ಯಂಡ್ ನಮಗೂ ಇಲ್ಲಿಂದ ದೊಡ್ಡಬಳ್ಳಾಪುರ ಸ್ಟ್ರೈಟು ಒಂದೇ ರೋಡು, ಹೈವೇ ರೋಡು. ಸೊ ಹಿಂಗೆ ಹೋದ್ವಿ. ನಮ್ಮ ಯಜಮಾನ್ರು ನಮ್ಮನ್ನು ಬಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋದರು. ಸೊ ಎಲ್ಲ ನಾವು ಅಲ್ಲಿ ಹೋಗಿ ನಮ್ಮ ಅಕ್ಕ ಎಲ್ಲ ಈವ್ನಿಂಗ್ ಬಂದರು. ಎಲ್ಲರೂ ಹೋಗೋಷ್ಟ್ರಲ್ಲಿ ಆಗಿತ್ತು ನೈಟು. ಅವರು ಆ ಕಡೆಯಿಂದ ಇಲ್ಲಿ ನನ್ನ ತಂಗಿ ಎಲ್ಲ ಮುಂಚೆನೇ ಬಂದಿದ್ದರು. ನೋಡಿ, ಅವನು ನಮ್ಮ ಅಕ್ಕನ ಮಗ ದೊಡ್ಡವನು, ಮಧ್ಯದಲ್ಲಿರೋನು ನನ್ನ ತಂಗಿ ಮಗ, ಈ ಕಡೆ ಲಾಸ್ಟಲ್ಲಿರೋನು ನನ್ನ ಮಗ ಋತ್ವಿಕು. ಸೊ ನಮ್ಮ ಮನೇಲಿ ಮೂರು ಹೆಣ್ಮಕ್ಳಿಗೂ ಗಂಡು ಮಕ್ಕಳೇ, ಒಂದು ನಮ್ಮ ಮನೇಲಿ ಹೆಣ್ಮಗು ಇಲ್ಲ, ಎಲ್ಲ ಮಕ್ಕಳು ಗಂಡು ಮಕ್ಕಳೇ. ಎಲ್ಲ ಇವ್ರಿಗಂತೂ ಏನೂ ರೆಡಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಇವ್ರು ಮೂರು ಜನನೂ ರೆಡಿನೇ ಮಾಡಿರಲಿಲ್ಲ, ಅದೇ ಅವ್ರ ಬಟ್ಟೆ, ನಾವು ಮಾತ್ರ ರೆಡಿಯಾಗಿದ್ವಿ. ಅವ್ರನ್ನೇನು ರೆಡಿ ಮಾಡೋಕ್ಕಾಗುತ್ತೆ? ಸೊ ಆಟ ಆಡ್ಕೊಂಡು ಹೆಂಗೋ ಎಂಜಾಯ್ ಮಾಡಿದರು. ಆ್ಯಂಡ್ ಇವಳು ಬಂದುಬಿಟ್ಟು ನನ್ನ ತಂಗಿನೇ, ಬಟ್ ನಮ್ಮ ಮಾಮನ ಮಗಳು, ಓದ್ತಿದ್ದಾಳೆ. ಆ್ಯಂಡ್ ನನ್ನ ತಮ್ಮಂದ್ರಿಬ್ಬರು, ನಮ್ಮ ಅಣ್ಣ ಎಲ್ಲ ಅವರೆಲ್ಲ ನಾಳೆ ಬರ್ತಾರೆ. ನನ್ನ ತಂಗಿ ನಮ್ಮ ಚಿಕ್ಕಮ್ಮನ ಮಗಳು, ಅವಳು ಲೆಹೆಂಗ ಹಾಕ್ಕೊಂಡಿದ್ದಾಳಲ್ಲ ಅವಳು ಗ್ರ್ಯಾಂಡಾಗಿ ರೆಡಿಯಾಗಿ ಅವರು ಪೂಜೆಗೆ ಕೂತ್ಕೊಂಡಿದ್ರು. ಸೊ ನಾನು ಹೊರಗಡೆಯಿಂದ ವಿಡಿಯೋ ಮಾಡ್ಕೊತಿದ್ದೆ. ನಾವು ಹಂಗೆ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋಮಕ್ಕೆ ಇನ್ನೇನೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಪೂಜೆ ಎಲ್ಲ ರೆಡಿ ಮಾಡ್ಕೊತಿದ್ದಂಗೆ ಇವ್ರು ನಮ್ಮ ಮಮ್ಮಿ ಚಿಕ್ಕಮ್ಮ ಎಲ್ಲ ಮನೇಲಿದ್ದವರೆಲ್ಲ ಬಂದರು. ಮಕ್ಕಳನ್ನೆಲ್ಲ ಕರ್ಕೊಂಬಂದು ರೆಡಿ ಮಾಡಿಸ್ಕೊಂಡು, ಮತ್ತು ಮಾರ್ನಿಂಗು ಕೂಡ ನಾನು ಇನ್ನೇನು ಪಂಚೆ ಮತ್ತು ಶರ್ಟ್ ಶಲ್ಯ ಅಷ್ಟೇ ಅವ್ನಿಗೆ ಹಾಕಿದ್ದಿದ್ದು, ಅದನ್ನು ಸಹ ನಾನು ವಿಡಿಯೋ ಮಾಡಲಿಲ್ಲ. ಅವನ ನಾನು ವಿಡಿಯೋ ತೊಗೊಳೋಷ್ಟ್ರಲ್ಲಿ ಅವ್ನಿಗೆ ಆಗಲೇ ಪಂಚೆ ಶಲ್ಯ ಇರಲಿಲ್ಲ. ಆ್ಯಂಡ್ ಆಫ್ಟರ್ ಪಂಚೆನೂ ಇಲ್ದಂಗೆ ಆಯಿತು. ಈ ರೆಡಿ ಮಾಡೋದು ಹಬ್ಬಗಳಲ್ಲಂದರೆ ಹೆಣ್ಮಕ್ಳು ಚೆಂದ, ಗಂಡು ಮಕ್ಳಿಗೆ ಏನು ಮಾಡೋಕ್ಕಾಗಲ್ಲ, ಅದೇ ಬಟ್ಟೆ ಅದೇ ಶಲ್ಯ ಅದೇ ಅದೇ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಮ್ಮದು ಎಲ್ಲ ಕಸಿನ್ಸ್ ಜೊತೆಲ್ಲ ಎಂಜಾಯ್ ಮಾಡಿದ್ದು ಮುಗೀತು, ಮನೆಗೆ ಹೊರಟ್ವಿ. ಸೊ ಒಂದು ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಮೂಲಕ. ಬಾಯ್.